ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ ಮತ್ತು ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೇನ್. ಪ್ರಿಯರೇ, ತಮಗೆಲ್ಲರಿಗೂ ಜೈ ಕ್ರಿಸ್ತ್. ದೇವರ ವಾಕ್ಯವನ್ನು ಆಲಿಸಲು ನಾವು ಸಿದ್ಧರಾಗೋಣ. ಹಿಬ್ರಿಯರಿಗೆ ಬರೆದ ಪತ್ರ, ಹಿಬ್ರಿಯರಿಗೆ ಬರೆದ ಪತ್ರ ಅಧ್ಯಾಯ 2 ವಾಕ್ಯಗಳು 14 ಮತ್ತು 15. ಹಿಬ್ರಿಯರಿಗೆ ಬರೆದ ಪತ್ರ ಅಧ್ಯಾಯ 2 ವಾಕ್ಯಗಳು 14 ಮತ್ತು 15. ಇದಲ್ಲದೆ ಮಕ್ಕಳು ರಕ್ತ ಮಾಂಸಧಾರಿಗಳಾಗಿರುವುದರಿಂದ ಯೇಸುವು ಅವರಂತೆ ರಕ್ತ ಮಾಂಸಧಾರಿಯಾದರು. ಹೀಗೆ ಮರಣಾಧಿಕಾರಿಯಾಗಿದ್ದ ಸೈತಾನನನ್ನು ತಮ್ಮ ಮರಣದಿಂದಲೇ ಸೋಲಿಸಲು ಮತ್ತು ಮರಣ ಭಯದ ನಿಮಿತ್ತ ತಮ್ಮ ಜೀವಮಾನದ ಉದ್ದಕ್ಕೂ ದಾಸ್ಯತ್ವದಲ್ಲಿದ್ದವರನ್ನು ಬಿಡುಗಡೆ ಮಾಡಲು ಅವರು ಮನುಷ್ಯರಾದರು. ಈ ಎರಡು ವಾಕ್ಯಗಳು ಹಿಬ್ರಿಯರಿಗೆ ಬರೆದ ಪತ್ರದಲ್ಲಿ 2ನೇ ಅಧ್ಯಾಯದಲ್ಲಿ ಎರಡು ವಾಕ್ಯಗಳನ್ನು ನಾವು ಗಮನ ಕೊಟ್ಟು ಆಲಿಸಿದಾಗ, ಈ ವಾಕ್ಯವನ್ನು ನಾವು ಧ್ಯಾನಿಸುವಾಗ ನಮಗೆ ಏನು ತಿಳಿಯುತ್ತದೆ ಅಂದರೆ, ಯೇಸು ಕ್ರಿಸ್ತರು ದೇವರ ಪುತ್ರ ಯೇಸು ಕ್ರಿಸ್ತರು ಈ ಧರೆಗೆ ಬಂದು ಆ ಸೈತಾನನನ್ನು ಸೋಲಿಸಿದ್ದಾರೆ. ಮಗದೊಮ್ಮೆ ನಾನು ಹೇಳ್ತೇನೆ, ಈ ವಾಕ್ಯಗಳಲ್ಲಿ ನಮಗೆ ಏನು ವಿಷಯ ತಿಳಿತದೆ ಅಂದರೆ, ಯೇಸು ಕ್ರಿಸ್ತರು ದೇವರ ಏಕೈಕ ಪುತ್ರರು ಈ ಧರೆಗೆ ಬಂದು ಆ ಸೈತಾನನನ್ನು ಅವರು ಸೋಲಿಸಿದ್ದಾರೆ. ಹೇಗೆ ಸೋಲಿಸಿದ್ದಾರೆ ಎಂಬುದಾಗಿ ಈ ವಾಕ್ಯಗಳು ನಮಗೆ ತಿಳಿಸ್ತವೆ. ಮಗದೊಮ್ಮೆ ನಾವು ಸ್ಪಷ್ಟವಾಗಿ ಕೇಳೋಣ. ಮಕ್ಕಳು ರಕ್ತ ಮಾಂಸಧಾರಿಗಳಾಗಿರುವುದರಿಂದ ಯೇಸು ಅವರಂತೆ ರಕ್ತ ಮಾಂಸಧಾರಿಯಾದರು. ಹೀಗೆ ಮರಣಾಧಿಕಾರಿಯಾಗಿದ್ದ ಸೈತಾನನನ್ನು ತಮ್ಮ ಮರಣದಿಂದಲೇ ಸೋಲಿಸಲು ಮತ್ತು ಮರಣ ಭಯದ ನಿಮಿತ್ತ ತಮ್ಮ ಜೀವನದುದ್ದಕ್ಕೂ ದಾಸ್ಯತ್ವದಲ್ಲಿದ್ದವರನ್ನು ಬಿಡುಗಡೆ ಮಾಡಲು ಅವರು ಮನುಷ್ಯರಾದರು. ಪ್ರಿಯರೇ, ಪ್ರತಿಯೊಬ್ಬರಿಗೂ ಒಂದು ಪ್ರಶ್ನೆ ಜೀವನದಲ್ಲಿ ಬರುವುದುಂಟು. ಸೈತಾನ ನನಗೆ ತೊಂದರೆ ಕೊಡ್ತಾ ಇದ್ದಾನೆ, ಇದೆಲ್ಲ ಸೈತಾನನ ಕುತಂತ್ರಗಳು. ಸೈತಾನ ಬಹಳ ಬಹಳ ವಿವಿಧ ರೀತಿಯಲ್ಲಿ ನಮ್ಮ ಕುಟುಂಬದಲ್ಲಿ ಅವನು ತನ್ನ ಕೆಲಸವನ್ನು ಮಾಡ್ತಾ ಇದ್ದಾನೆ. ಸೈತಾನ ನನಗೆ ಒಳ್ಳೆಯ ಜೀವನವನ್ನು ನಡೆಸಲು ಬಿಡ್ತಾ ಇಲ್ಲ. ಸೈತಾನನ ಈ ಉಪದ್ರ ಅಥವಾ ತೊಂದರೆ ನಮ್ಮ ಕುಟುಂಬದಲ್ಲಿ ಬಹಳ ಕಾಣ್ತಾ ಇದೆ ಅಂತ ನಮಗೆ ಅನ್ನಿಸ್ಬೋದು. ಆದರೆ ಪ್ರಿಯರೇ, ನಾವು ಈ ಸತ್ಯವನ್ನು ಮನದಟ್ಟು ಮಾಡಿಕೊಳ್ಳಬೇಕು. ಏನೆಂದರೆ, ಆ ಯೇಸು ಕ್ರಿಸ್ತರು ಅವರನ್ನು ಸೋಲಿಸಿದ್ದಾರೆ. ಆದ್ದರಿಂದ ಯಾವಾಗ ನಾವು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸ ಇಡುತ್ತೇವೆಯೋ, ಯೇಸುವೇ ನನ್ನ ಪ್ರಭು, ನನ್ನ ದೇವರು, ನನ್ನ ರಕ್ಷಕರು. ಪ್ರಭು ಅಂದರೆ ನನ್ನ ಸರ್ವಸ್ವ ಅವರೇ ಅಂದಾಗೆ, ಅವರೇ ನನ್ನ ಯಜಮಾನ, ಅವರೇ ನನ್ನ ಸರ್ವಸ್ವ. ಆ ಪ್ರಭು ಮತ್ತು ದೇವರು, ನನ್ನ ದೇವರು ನಿಜವಾದ ದೇವರು, ಮತ್ತು ದೇವರನ್ನು ನಾನು ಆರಾಧಿಸುವುದಾದರೆ ಅವರು ಯೇಸು ಕ್ರಿಸ್ತರು ಮತ್ತು ಅವರೇ ನನ್ನ ರಕ್ಷಕರು. ನನಗೆ ರಕ್ಷಣೆ ಬೇಕು, ರಕ್ಷಣೆ ಕೊಡುವವರು, ಕೊಟ್ಟವರು ಒಬ್ಬರಿದ್ದಾರಾದರೆ ಅವರು ಯೇಸು ಕ್ರಿಸ್ತರು ಮಾತ್ರ ಅಂತ. ಈ ರೀತಿ ನಾನು ಯೇಸುವನ್ನು ನನ್ನ ಪ್ರಭು, ನನ್ನ ದೇವರು, ನನ್ನ ರಕ್ಷಕರು ಎಂದು ನಾನು ಯಾವಾಗ ಸ್ವೀಕರಿಸುತ್ತೇನೋ ಆವಾಗ ಈ ಸೈತಾನನಿಗೆ ನನ್ನ ಮೇಲೆ ಯಾವುದೇ ಅಧಿಕಾರ ಇಲ್ಲ. ಯಾಕೆಂದರೆ ಅವರನ್ನು ಯೇಸು ಕ್ರಿಸ್ತರು ತಮ್ಮ ಮರಣದ ಮೂಲಕ ಅವರನ್ನು ಸೋಲಿಸಿದ್ದಾರೆ.
ಈ ರೀತಿ ತಮ್ಮ ಜೀವನದುದ್ದಕ್ಕೂ ಮರಣದ ಭಯದಲ್ಲಿ ಜೀವಿಸುತ್ತಿರುವ ಜನರನ್ನು ಯೇಸು ಕ್ರಿಸ್ತರು ತಮ್ಮ ಮರಣದಿಂದಲೇ ಸೋಲಿಸಿದ್ದಾರೆ. ಆದುದರಿಂದ ಪ್ರಿಯರೇ, ನಮ್ಮ ಜೀವನದಲ್ಲಿ ಯೇಸು ಕ್ರಿಸ್ತರು ಮಾಡಿ ಮುಗಿಸಿದ ವಿಷಯಗಳನ್ನು ನಾವು ಧ್ಯಾನಿಸುತ್ತಾ ಇದ್ದರೆ, ಅವುಗಳ ಮೇಲೆ ಗಮನ ಕೊಡ್ತಾ ಇದ್ದರೆ, ಯೇಸು ಕ್ರಿಸ್ತರು ನನಗೆ ಏನು ಬೋಧಿಸಿದ್ದಾರೆ, ಏನು ಕಲಿಸಿದ್ದಾರೆ, ಆ ವಿಷಯಗಳಲ್ಲಿ ನಾನು ಮಗ್ನನಾಗಿರುವಾಗ, ಆ ವಿಷಯಗಳನ್ನೇ ಧ್ಯಾನಿಸುತ್ತಿರುವಾಗ, ಆ ವಿಷಯಗಳನ್ನೇ ನನ್ನ ಪರವಾಗಿ ಮತ್ತು ಇತರರ ಪರವಾಗಿ ನಾನು ಉಪಯೋಗಿಸುತ್ತಿರುವಾಗ ಪ್ರಿಯರೇ, ಈ ದುರಾತ್ಮ ಅಥವಾ ಈ ಸೈತಾನ ನಮ್ಮಿಂದ ಓಡಿ ಹೋಗ್ತಾನೆ. ಯಾಕಂದರೆ ನಾನು ಇವಾಗಲೇ ಹೇಳಿದೆ, ಅವರನ್ನು ಯೇಸುಕ್ರಿಸ್ತರು ತಮ್ಮ ಮರಣದ ಮೂಲಕ ಸೋಲಿಸಿದ್ದಾರೆ. ಯಾಕೆಂದರೆ ಸೈತಾನನು ಯೇಸುಕ್ರಿಸ್ತರು ಯಾವಾಗ ಮರಣ ಹೊಂದುತ್ತಾರೋ ಆವಾಗ ಯೇಸುಕ್ರಿಸ್ತರು ಎಂಬವರು ಅವರ ಕತೆ ಮುಗಿಯಿತು ಎಂಬ ರೀತಿಯಲ್ಲಿ ಆ ರೀತಿಯ ಶಿಕ್ಷೆಗೆ ಜನರ ಮುಖಾಂತರನೇ ಯೇಸುವಿಗೆ ಆ ರೀತಿಯ ಘೋರವಾದ, ಕಠಿಣವಾದ, ವರ್ಣಿಸಲು ಅಸಾಧ್ಯವಾದ ರೀತಿಯಲ್ಲಿ ಅವರನ್ನು ಗಾಯಗೊಳಿಸಿ, ಅವರನ್ನು ಶಿಲುಬೆಗೆ ಜಡಿಸಿ, ಅವರನ್ನು ಸಾಯಿಸುವಂತೆ ಈ ದುರಾತ್ಮನು ಮನುಷ್ಯರ ಮುಖಾಂತರ, ನಮ್ಮಂತೆ ಇರುವ ಮನುಷ್ಯರ ಮುಖಾಂತರ, ನಮಗೆ ಅದರ ಬಗ್ಗೆ ಚೆನ್ನಾಗಿ ತಿಳಿದುಂಟು, ಅವರನ್ನು ಶಿಲುಬೆಗೆ ಜಡಿದರು. ಯೇಸುಕ್ರಿಸ್ತರು ಅಲ್ಲಿ ಪ್ರಾಣತ್ಯಾಗ ಮಾಡಿದ, ಅಂದರೆ ಅವರು ಸಾವಿಗೀಡಾದರು. ಆವಾಗ ಈ ದುಷ್ಟಶಕ್ತಿ ದುರಾತ್ಮ ಯೇಸುಕ್ರಿಸ್ತರ ಕತೆ ಮುಗಿಯಿತು ಎಂದು ಎಣಿಸಿದಾಗ ನಮಗೆ ಗೊತ್ತುಂಟು, ನಮಗೆ ತಿಳಿದಿರುವ ವಿಷಯ ಏನಂದರೆ ಯೇಸುಕ್ರಿಸ್ತರು ಮರಣದಿಂದ ಜೀವಂತರಾಗಿ ಎದ್ದರು ಮೂರನೇ ದಿನ. ಇದರಿಂದ ಪ್ರಿಯರೇ, ಈ ಸೈತಾನನ ಕುತಂತ್ರ ಅದು ಸೋತು ಹೋಯಿತು. ದೇವರು ತಮ್ಮ ಮಹಿಮಾ ಶಕ್ತಿಯಿಂದ ಯಾವಾಗ ಯೇಸುಕ್ರಿಸ್ತರನ್ನು ಮರಣದಿಂದ ಎಬ್ಬಿಸಿದರೋ ಆವಾಗ ಈ ಸೈತಾನನ ಎಲ್ಲ ಕುತಂತ್ರ ಮುಗಿದು ಹೋಯಿತು. ಯಾವಾಗ ಯೇಸುವಿನ ಕತೆ ಮುಗೀತು ಎಂದು ಅವನು ಎಣಿಸಿದನೋ, ನಾನೇ ಜಯ ಗಳಿಸಿದೆ ಎಂದು ಎಣಿಸಿದನೋ, ಕೆಲವೇ ಕ್ಷಣಗಳಲ್ಲಿ ಎಂಬ ಹಾಗೆ ಆ ಎಲ್ಲ ಅವನ ಆ ಉಪಾಯ, ಅವನ ಎಲ್ಲ ಆ ದುರಾಲೋಚನೆ ಎಲ್ಲವೂ ನಾಶವಾಗಿ ಹೋಯಿತು. ಆದರೆ ಪ್ರಿಯರೇ, ಇವತ್ತು ನಮ್ಮ ಜೀವನದಲ್ಲಿ ಯಾವಾಗ ನಾವು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸ ಇಡುವುದಿಲ್ಲವೋ, ಅಥವಾ ವಿಶ್ವಾಸ ಇಟ್ಟರೂ ಕೂಡ ಅವರು ನಮಗಾಗಿ ಏನೆಲ್ಲ ಮಾಡಿ ಮುಗಿಸಿದ್ದಾರೆ ಎಂಬ ಆ ವಿಷಯಗಳ ಬಗ್ಗೆ ನಾವು ಧ್ಯಾನಿಸುತ್ತಿಲ್ವೋ, ಆವಾಗ ಈ ದುರಾತ್ಮ ನಮ್ಮ ಜೀವನದಲ್ಲಿ ಅವನು ಬಂದು ನಮ್ಮ ಜೀವನವನ್ನು ಪುನಃ ಆ ಸಮಸ್ಯೆಗೆ ಈಡು ಮಾಡ್ತಾನೆ.
ಯಾಕೆಂದರೆ ಅವನ ಕೆಲಸವೇ ಅದಾಗಿದೆ. ಯೋಹಾನನ ಶುಭ ಸಂದೇಶ 10ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ ನಾವು ಓದುವುದಾದರೆ ಅಲ್ಲಿ ಬರೆದಿದೆ ಪ್ರಿಯರೇ, ಕಳ್ಳನು ಬರುವುದು ಕದಿಯಲು, ಕೊಲ್ಲಲು ಮತ್ತು ನಾಶ ಮಾಡಲು. ನಾನು ಬಂದಿರುವುದಾದರೂ ನಿಮಗೆ ಜೀವ ನೀಡಲು, ಯಥೇಚ್ಛವಾಗಿ ನೀಡಲು. ಯೇಸು ಬಂದಿದ್ದು ನಮಗೆ ಜೀವ ನೀಡಲು, ಯಥೇಚ್ಛವಾಗಿ ನೀಡಲು. ಸೈತಾನ ಬಂದದ್ದು ಮತ್ತು ಈಗಲೂ ನಮ್ಮ ಜೀವನದಲ್ಲಿ ಅವನು ಬರುವುದಾದರೆ ಅದು ಕದಿಯಲು, ಕೊಲ್ಲಲು, ನಾಶ ಮಾಡಲು. ನಾನು ಇವಾಗಲೇ ಹೇಳಿದ ಹಾಗೆ ಯೇಸು ಕ್ರಿಸ್ತರು ಅವರನ್ನು ಸೋಲಿಸಿ ಆಗಿದೆ. ಆದರೆ ಪ್ರಿಯರೇ, ಯಾವಾಗ ನಾವು ಯೇಸು ಕ್ರಿಸ್ತರು ಈ ದುರಾತ್ಮನನ್ನು, ಸೈತಾನನನ್ನು ಸೋಲಿಸಿದ್ದಾರೆ, ಈಗ ಅವನಿಗೆ ನನ್ನ ಮೇಲೆ ಅಧಿಕಾರ ಇಲ್ಲ. ಆದಾಮ ಹವ್ವನಿಗೆ ಮೋಸ ಮಾಡಿದ ಹಾಗೆ ನನ್ನನ್ನು ಮೋಸ ಮಾಡಲು ಅವನಿಗೆ ಸಾಧ್ಯವಿಲ್ಲ ಅಂತ ನಾನು ಕೇವಲ ಬಾಯಲ್ಲಿ ಹೇಳಿದರೆ ಸಾಲದು, ನನಗೆ ಸತ್ಯ ಏನೆಂಬುದು ತಿಳಿದಿರಬೇಕು. ನೋಡಿ, ಆದಾಮ ಹವ್ವನಿಗೆ ಆದದ್ದು ಇದೇ ವಿಷಯ. ಸತ್ಯ ಏನಾಗಿತ್ತು? ಈ ಮರದ ಹಣ್ಣನ್ನು ತಿನ್ನಬೇಡಿ, ತಿಂದರೆ ನೀವು ಸಾಯುವಿರಿ. ಇದು ಸತ್ಯವಾದ ವಿಷಯ. ಅವನು ಸೈತಾನ ಬಂದು ಹವ್ವಳ ಹತ್ರ ಏನು ಹೇಳ್ತಾನೆ? ಯಾವುದೇ ಮರದ ಹಣ್ಣನ್ನು ತಿನ್ನಕೂಡದು ಎಂದು ದೇವರು ಹೇಳಿದ್ದಾರಾ? ಆ ರೀತಿ ಬೇರೆನೇ ದೇವರು ಹೇಳಿದ ವಿಷಯವನ್ನೇ ಸ್ವಲ್ಪ ಆಚೆ ಈಚೆ ಮಾಡಿ ಆ ಪ್ರಶ್ನೆ ಹವ್ವಳಿಗೆ ಕೇಳ್ತಾನೆ. ಹವ್ವಳು ಏನು ಹೇಳ್ತಾಳೆ? ನಾವು ಮರದ ಹಣ್ಣುಗಳನ್ನು ತಿನ್ನಬಹುದು, ಆದರೆ ಒಳಿತು ಕೆಡುಕುಗಳನ್ನು ಬಗ್ಗೆ ಅದರ ಬಗ್ಗೆ ಮಾಹಿತಿ ನೀಡುವ ಆ ಮರದ ಹಣ್ಣನ್ನು ನಾವು ತಿನ್ನಲು ಕೂಡದು, ಮುಟ್ಟಲೂ ಕೂಡದು ಎಂದು ಹೇಳಿದ್ದಾರೆ. ದೇವರು ಹೇಳಲೇ ಇಲ್ಲ ಮುಟ್ಟಲು ಕೂಡದು ಅಂತ. ನೋಡಿ, ಈಗ ಸೈತಾನನಿಗೆ ತಿಳಿಯಿತು, ಈ ಹವಳಿಗೆ ತಿಳಿದಿರೋ ವಿಷಯ ಸರಿಯಾಗಿಲ್ಲ. ಅವನು ಕೇಳಿದ ಪ್ರಶ್ನೆಯ ಮುಖಾಂತರನೇ ಇಲ್ಲಿ ಅವರಿಗೆ ಸ್ವಲ್ಪ ಸಂಶಯ ಅಥವಾ ಅವರಿಗೆ ಸ್ವಲ್ಪ ದೇವರು ಹೇಳಿದ ವಾಕ್ಯದ ಬಗ್ಗೆ ಸಂಶಯ ಪಡಿಸಲು ಅವನು ಪ್ರಯತ್ನ ಪಟ್ಟ. ಅದು ಸಂಶಯ ಮುಂದುವರಿದು ಎಲ್ಲಿಗೆ ಹೋಯ್ತಂದರೆ, ಹವ್ವಳು ದೇವರು ಹೇಳಿದ ವಾಕ್ಯಕ್ಕೆ ಇನ್ನೂ ಸೇರಿಸಿ ಹೇಳ್ತಾಳೆ, ಈ ಮರದ ಹಣ್ಣನ್ನು ನಾವು ತಿನ್ನಲೂ ಬಾರದು, ಮುಟ್ಟಲು ಕೂಡದು ಎಂದು. ದೇವರು ಹೇಳಿದ್ದು ಆದಾಮನ ಹತ್ರ, ಸೈತಾನ ಬಂದು ಹವ್ವಳ ಹತ್ರ ಕೇಳ್ತಾ ಇದ್ದಾನೆ. ಅವನಿಗೆ ಚೆನ್ನಾಗಿ ತಿಳಿದುಂಟು ಪ್ರಿಯರೇ, ನಮ್ಮಲ್ಲಿ ಏನು ನ್ಯೂನತೆ ಇದೆ ಅಂತ ಅವನಿಗೆ ತಿಳಿದುಂಟು. ಆದ್ದರಿಂದ ನಾವು ಯಾವಾಗ ನ್ಯೂನತೆಯಲ್ಲೇ ಇರದೆ ನಾವು ಯೇಸು ಕ್ರಿಸ್ತರನ್ನು ಅರ್ಥೈಸಿಕೊಂಡು ಅವರ ವಾಕ್ಯಗಳನ್ನು ಓದಿ ತಿಳಿದುಕೊಂಡು ಧ್ಯಾನಿಸಿ ನಮ್ಮದಾಗಿಸಿಕೊಂಡಾಗ ಆ ನ್ಯೂನತೆಗಳ ಮೇಲೆ ನಾವು ಜಯ ಗಳಿಸುತ್ತೇವೆ. ಮತ್ತೆ ಆ ಜಯ, ದೇವರ ವಾಕ್ಯದ ಮುಖಾಂತರ ನಮಗೆ ಸಿಕ್ಕಿದ ಆ ಜಯವನ್ನು ನಾವು ನಮ್ಮ ನಡೆ ನುಡಿಯಲ್ಲಿ ನಾವು ಜೀವಿಸುತ್ತಿರುವಾಗ ದುರಾತ್ಮ ನಮ್ಮನ್ನು ಬಿಟ್ಟು ಓಡ್ತಾನೆ. ಅವನು ಯೇಸುಕ್ರಿಸ್ತರು ಅವನನ್ನು ಸೋಲಿಸಿದ್ರು ಕೂಡ ನಾನು ಹೇಳಿದೆ, ಅವನು ನಮ್ಮ ಹಿಂದೆ ಬರ್ತಾನೆ. ಅವನಿಗೆ ಶರೀರ ಇಲ್ಲ, ಅವನು ಆತ್ಮಸ್ವರೂಪಿ. ಆದ್ದರಿಂದ ಆ ಶರೀರ ರೂಪದಲ್ಲಿರುವ ನಮ್ಮಲ್ಲಿ ಒಂದು ಆಲೋಚನೆ ತಂದು ಆ ಆಲೋಚನೆಗೆ ತಕ್ಕಂತೆ ನಮ್ಮ ಬಾಯಿಂದ ದೇವರ ವಾಕ್ಯಕ್ಕೆ ವಿರುದ್ಧವಾದ ಮಾತುಗಳು ಬರುವಂತೆ ಮಾಡಿ ನಮ್ಮನ್ನು ಆತನು ಬಂಧನಕ್ಕೆ ಒಳಪಡಿಸಲು ಪ್ರಯತ್ನಿಸುತ್ತಾನೆ. ಅದೇ ಈ ವಾಕ್ಯದಲ್ಲಿ ಹೇಳಿದೆ, ಮಕ್ಕಳು ರಕ್ತ ಮಾಂಸಧಾರಿಗಳಾಗಿರುವುದರಿಂದ ಯೇಸು ಕೂಡ ನಮ್ಮಂತೆ ರಕ್ತ ಮಾಂಸಧಾರಿಯಾದರು. ಈ ರೀತಿ ರಕ್ತ ಮಾಂಸಧಾರಿಯಾಗಿರುವ ನಮ್ಮನ್ನು ಈ ಸೈತಾನನ ಬಂಧನದಿಂದ ಬಿಡುಗಡೆಗೊಳಿಸಲು ಯೇಸು ಕ್ರಿಸ್ತರು ನಮ್ಮದೇ ಈ ಮನುಷ್ಯ ರೂಪ ತಾಳಿ ಈ ಲೋಕಕ್ಕೆ ಬಂದದ್ದು. ಅವರು ಮರಣ ಹೊಂದಿ ಮರಣದ ಮೇಲೆ ಜಯಗಳಿಸಿ ಮೃತ್ಯುಂಜಯರಾಗಿ ಎದ್ದು ಮರಣದ ಮೇಲೆ ಅಧಿಕಾರ ಚಲಾಯಿಸುತ್ತಿರುವ ಈ ದುರಾತ್ಮನನ್ನು ಅವರು ಸೋಲಿಸಿದರು. ಮತ್ತು ನಮಗೆ ಜೀವನದುದ್ದಕ್ಕೂ ಮರಣದ ಭಯದಲ್ಲಿ ಜೀವಿಸುತ್ತಿರುವ ನಮ್ಮನ್ನು ಅವರು ಬಿಡುಗಡೆ ಮಾಡಿದರು. ಆದ್ದರಿಂದ ದೇವರ ವಾಕ್ಯದಲ್ಲಿ ನಾವು ನೆಲೆಗೊಂಡಿದ್ರೆ ನಮಗೆ ಮರಣದ ಭಯ ಇಲ್ಲ, ಮರಣ ಎಂಬುದೇ ಇಲ್ಲ. ದೇವರು ಮರಣವನ್ನು ಸೃಷ್ಟಿ ಮಾಡಿಲ್ಲ. ಮರಣ ಅಂದರೆ ಎಣಿಸಬೇಡಿ ನಾವು ಶರೀರ ಸಾಯುವುದು ಅಂತ, ಜೀವಂತ ಇರುವಾಗಲೇ ನಾವು ಸತ್ತವರಂತೆ. ನೋಡಿ, ಆದಾಮ ಹವ್ವನಿಗೆ ದೇವರೇನು ಹೇಳಿದ್ರು? ಆದಾಮನಿಗೆ ಈ ಮರದ ಹಣ್ಣನ್ನು ತಿನ್ನಬೇಡಿ, ತಿಂದರೆ ನೀವು ಸಾಯುವಿರಿ. ಆ ಮರದ ಹಣ್ಣನ್ನು ತಿಂದರು ಸೈತಾನನ ಮಾತು ಕೇಳಿ, ಆದರೆ ಅವರು ಸಾಯಲಿಲ್ಲ. ಆದರೆ ಯಾವ ರೀತಿಯ ಸಾವು ಬಂತು? ದೇವರೊಡನೆ ಜೀವಿಸುತ್ತಿರುವ ಅವರು ಈಗ ಸೈತಾನನೊಡನೆ ಜೀವಿಸಲು ಆರಂಭ ಮಾಡಿದರು. ಅಂದರೆ ಅವನ ಬಂಧನಕ್ಕೆ, ಸೈತಾನನ ಬಲೆಗೆ ಅವರು ಬಿದ್ದರು. ಅಲ್ಲಿಂದ ನೋಡಿ ಪ್ರಿಯರೇ, ನಾಚಿಕೆ, ಭಯ ಅವರಿಗೆ ಬಂತು. ಅಡಗಿ ಕುಳಿತು ಅವರಿಗೆ ಅಡಗಿ ನಿಲ್ಲಬೇಕಾಯ್ತು. ಅಂದರೆ ಇದೆಲ್ಲ ಎಲ್ಲಿಂದ ಬಂತು? ಅದರ ಮೊದಲು ಇರಲಿಲ್ಲ. ಆದ್ದರಿಂದ ಪ್ರಿಯರೇ, ನಾವು ಯಾವಾಗಲೂ ಒಂದು ವಿಷಯವನ್ನು ನೆನಪಿನಲ್ಲಿ ಇಡಬೇಕು. ದುರಾತ್ಮ ನನಗೆ ತೊಂದರೆಗೆ ಒಳಪಡಿಸ್ತಾ ಇದ್ದಾನೆ ಅಂತ ನಾವು ಹೇಳಬಾರ್ದು. ಅವನಿಗೆ ನಮ್ಮ ಮೇಲೆ ಅಧಿಕಾರ ಇಲ್ಲ. ಆದರೆ ನನಗೆ ಯಾವಾಗ ಸತ್ಯ ತಿಳಿದಿಲ್ವೋ ಆವಾಗ ಅವನು ನನಗೆ ಸುಳ್ಳನ್ನು ಕಲಿಸಿ ನಮಗೆ ನಮ್ಮ ಜೀವನವನ್ನು ಅವನು ಹಾಳು ಮಾಡಲು ಪ್ರಯತ್ನಿಸ್ತಾನೆ. ಸತ್ಯ ನನಗೆ ಯಾವಾಗ ತಿಳಿದಿಲ್ವೋ ಸುಳ್ಳು, ಅವನ ಕೆಲಸವೇ ಸುಳ್ಳನ್ನು ಕಲಿಸುವುದು. ಆದಾಮ ಅವನಿಗೆ ಅದೇ ಮಾಡಿದ್ದು, ತಿಂದ್ರೆ ಈ ಮರದ ಹಣ್ಣನ್ನು ತಿಂದ್ರೆ ನೀನು ದೇವರಂತೆ ಆಗುವಿರಿ. ಅವರು ದೇವರಂತೆ ಇದ್ರು. ದೇವರು ಆದಾಮ ಅವರನ್ನು ಅಂದ್ರೆ ತನ್ನದೇ ಸ್ವರೂಪದಲ್ಲಿ ತನ್ನದೇ ಹೋಲಿಕೆಯಲ್ಲಿ ಸೃಷ್ಟಿ ಮಾಡಿದ್ದರು. ಆದಿಕಾಂಡ 1ನೇ ಅಧ್ಯಾಯ 26 ಮತ್ತು 27ನೇ ವಾಕ್ಯದಲ್ಲಿ ನಾವು ನೋಡ್ತೇವೆ. ಆದರೆ ಅವನು ಬಂದು ಈ ಮರದ ಹಣ್ಣನ್ನು ತಿಂದರೆ ನೀವು ದೇವರಂತೆ ಆಗುವಿರಿ. ಮರದ ಹಣ್ಣನ್ನು ತಿನ್ನುವ ಮೊದಲೇ ಅವರು ದೇವರಂತೆ ಇದ್ರು. ಆದ್ದರಿಂದ ನೆನಪಿಡಿ ಪ್ರಿಯರೇ, ನಾವು ಈಗ ಸೈತಾನನಿಂದ ಬಿಡುಗಡೆ ಹೊಂದಿದವರು. ಈ ಬಿಡುಗಡೆಯನ್ನು ನಮಗೆ ಯೇಸು ಕ್ರಿಸ್ತರು ಕೊಟ್ಟಿದ್ದಾರೆ. ನಮ್ಮ ಪ್ರಯತ್ನದ ಫಲವಲ್ಲ, ನಾವು ಮಾಡಿದ ಒಳ್ಳೆ ಕೆಲಸ ಕಾರ್ಯಗಳ ಫಲವಲ್ಲ. ಯೇಸು ಕ್ರಿಸ್ತರು ಈ ಜಯವನ್ನು ನಮಗೆ ಈ ದುರಾತ್ಮನಿಂದ, ಸೈತಾನನಿಂದ ಕೊಟ್ಟಿದ್ದಾರೆ. ಈಗ ನಾವು ಮರಣದ ಭಯದಲ್ಲಿ ಜೀವಿಸುವ ಅವಶ್ಯಕತೆಯೇ ಇಲ್ಲ. ಈ ದುರಾತ್ಮನಿಗೆ, ಸೈತಾನನಿಗೆ ಭಯಪಟ್ಟು ಜೀವಿಸುವ ಅವಶ್ಯಕತೆ ಇಲ್ಲ. ಅದಕ್ಕೆ ಯೇಸು ಕ್ರಿಸ್ತರು ಹೇಳಿದ್ದು, ನನ್ನ ವಾಕ್ಯದಲ್ಲಿ ನೀವು ನೆಲೆಗೊಂಡಿದ್ದರೆ ನೀವು ನಿಜವಾಗಿಯೂ ನನ್ನ ಶಿಷ್ಯರು, ನೀವು ಸತ್ಯವನ್ನು ಅರಿತುಕೊಳ್ಳುವಿರಿ, ಸತ್ಯವು ನಿಮಗೆ ಸ್ವಾತಂತ್ರ್ಯ ಕೊಡುವುದು. ಸ್ವಾತಂತ್ರ್ಯ ಯಾವುದರಿಂದ? ಈ ದುರಾತ್ಮನ, ಸೈತಾನನ ಬಲೆಯಿಂದ. ಸತ್ಯವು ನಿಮಗೆ ಸ್ವಾತಂತ್ರ್ಯ ಕೊಡುವುದು. ಯೇಸುವೇ ಸತ್ಯ, ಅವರ ವಾಕ್ಯವೇ ಸತ್ಯ. ಅದು ನಮಗೆ ತಿಳಿದಿದ್ದಾಗ ನಾವು ಸ್ವತಂತ್ರರಾಗಿ ಜೀವಿಸಲು ಸಾಧ್ಯ. ಅಂದರೆ ಇಲ್ಲದೆ ನಾವು ದುರಾತ್ಮನ ಬಲೆಯಲ್ಲಿ ಸಿಕ್ಕಿ ಬೀಳ್ತೇವೆ, ಅವನ ಬಂಧನದಲ್ಲಿ ನಾವು ಬೀಳ್ತೇವೆ. ನಾವು ಜೀವಿಸುತ್ತೇವೆ, ಆದರೆ ದೇವರ ಮಕ್ಕಳಿಗೆ ಹೋಲುವಂತಹ ಜೀವನ, ದೇವರ ಮಕ್ಕಳಿಗೆ ಹೋಲಿಕೆಯಾಗುವಂತಹ ಜೀವನ ಜೀವಿಸಲು ನಮಗೆ ಆಗುವುದಿಲ್ಲ. ಸಮಸ್ಯೆ, ಕಾಯಿಲೆ, ಭಯ, ಮತ್ತೇನೇನೋ ಚಿಂತೆ, ಏನೇನೋ ದುರಾಭ್ಯಾಸದಲ್ಲಿ ಮುಳುಗಿಕೊಂಡು ಯಾರ ಯಾರದೋ ಮಾತು ಕೇಳಿ ನಾವು ಜೀವಿಸ್ತೇವೆ. ಈ ಜೀವನದಲ್ಲಿ ಪ್ರಿಯರೇ ಸಂತೋಷ, ಉಲ್ಲಾಸ ಇಲ್ಲ. ಯೇಸು ಕ್ರಿಸ್ತರು ಅಥವಾ ದೇವರು ತಮ್ಮ ವಾಕ್ಯದಲ್ಲಿ ನಮಗೆ ಏನು ಹೇಳಿದ್ದಾರೆ ಅದು ತಿಳಿಯದೇ ಇದ್ದಾಗ ನಾವು ಇಂತಹ ಬಲೆಗೆ, ಅದು ಯಾರ ಮೂಲಕವೂ ಬರಲು ಸಾಧ್ಯ. ನಮ್ಮ ಸಹೋದರ ಸಹೋದರಿಯರ ಮೂಲಕ, ಅವರಾಡುವ ಒಂದು ಮಾತಿನ ಮುಖಾಂತರ ಬರಲು ಸಾಧ್ಯ. ನನ್ನ ಮನಸ್ಸಿನಲ್ಲಿ ಬಂದ ಒಂದು ಆಲೋಚನೆಯ ಮುಖಾಂತರ ಬರಲು ಸಾಧ್ಯ. ಮನುಷ್ಯರೆಲ್ಲರೂ ಒಳ್ಳೆಯವರೇ, ದೇವರ ಹೋಲಿಕೆಯಲ್ಲಿ ಸ್ವರೂಪದಲ್ಲಿ ಸೃಷ್ಟಿ ಮಾಡಲ್ಪಟ್ಟವರು. ಆದರೆ ಯಾವಾಗ ಅವರಲ್ಲಿ ದುರಾತ್ಮ ಕೆಲಸ ಮಾಡ್ತಾನೋ ಆವಾಗ ಅವರ ಮುಖಾಂತರ ಬಂದ ಒಂದು ಮಾತು ಅದು ದೇವರ ವಾಕ್ಯವೇ ಆಗಿರ್ಬೇಕಾಗಿಲ್ಲ, ಅದು ದುರಾತ್ಮನಿಂದ ಬರಲು ಸಾಧ್ಯ. ಅವನು ಒಳ್ಳೆಯವನೇ, ಅವಳು ಒಳ್ಳೆಯವಳೇ, ಆದರೆ ಅವನು ಆಡಿದ ಮಾತು ಪೇತ್ರನಿಗೂ ಕೂಡ ಇದೆ ಅಲ್ವಾ? ಯೇಸು ಕ್ರಿಸ್ತರು ಕೇಳ್ತಾರೆ, ನನ್ನನ್ನು ಜನರು ಏನೆಂದು ಹೇಳ್ತಾರೆ? ಪೇತ್ರ ಹೇಳ್ತಾನೆ, ನೀನು ಕ್ರಿಸ್ತ, ನೀನು ಕ್ರಿಸ್ತ ದೇವರ ಪುತ್ರ.
ಜೀವಂತ ದೇವರ ಪುತ್ರ. ಯೇಸು ಹೇಳ್ತಾರೆ, ಶಾಬಾಸ್ ಪೇತ್ರನೇ. ಸ್ವಲ್ಪ ಸಮಯದ ನಂತರ ಯೇಸು ಹೇಳ್ತಾರೆ, ನನಗೆ ಜೆರೂಸಲೇಮಿಗೆ ಹೋಗಬೇಕು, ಪ್ರಧಾನ ಯಾಜಕರಿಂದ ಮತ್ತೆ ನನಗೆ ಬಹಳ ಕಷ್ಟವನ್ನು ಅನುಭವಿಸ್ಲಿಕ್ಕುಂಟು, ನಾನು ಸಾಯಲಿಕ್ಕೆ ಉಂಟು, ಮೂರನೇ ದಿನ ನಾನು ಜೀವಂತವಾಗಿ ಎಳ್ಳಿಕೊಂಡು. ಆಗ ಪೇತ್ರ, ಅದೇ ಪೇತ್ರ ಹೇಳ್ತಾನೆ, ಯೇಸುವೆ ಇದು ನಿಮಗೆ ಎಂದಿಗೂ ಇದು ನಿಮಗೆ ಸಂಭವಿಸದಿರಲಿ. ಆಗ ಯೇಸು ಅದೇ ಪೇತ್ರನಿಗೆ ಹೇಳ್ತಾರೆ, ನನ್ನಿಂದ ತೊಲಗು, ನನ್ನಿಂದ ದೂರ ಸರಿ ಸೈತಾನನೇ ಅಂತ. ಪೇತ್ರನಿಗೆ ಹೇಳಿದ ವಿಷಯ ಅಲ್ಲ ಇದು. ಸ್ವಲ್ಪ ಮೊದಲು ಯೇಸು ಆ ಪೇತ್ರನಿಗೆ ಹೇಳಿದ್ರು, ಶಾಬಾಸ್ ಪೇತ್ರನೇ, ನೀನು ಹೇಳಿದ ಕೊಟ್ಟ ಉತ್ತರ ಏನು ಉತ್ತರ? ನಾನು ಕ್ರಿಸ್ತ, ನಿಜ ದೇವರ ಪುತ್ರ ಅಂತ ಕೊಟ್ಟ ಉತ್ತರ ಅದು ಬಹಳ ಸರಿಯಾದ. ಇದು ಯಾವುದೇ ಮನುಷ್ಯನಿಂದ ನಿನಗೆ ಬಂದದ್ದಲ್ಲ, ಮನುಷ್ಯನ ಮುಖ, ಇದು ದೇವರೇ ನಿನಗೆ ಶ್ರುತಪಡಿಸಿದ್ದಾರೆ ಈ ಸತ್ಯವನ್ನು, ಶಾಬಾಸ್ ಅಂತ ಹೇಳಿದರು. ಮತ್ತೆ ಅದೇ ಪೇತ್ರನಿಗೆ ಯಾವಾಗ ಅವನ ಬಾಯಿಂದ ಬಂತು ಈ ಮಾತು, ಯೇಸುವೇ ಇದು ನಿನಗೆ ಸಂಭವಿಸದಿರಲಿ. ಯಾಕೆಂದ್ರೆ ಯೇಸು ಆ ರೀತಿ ಯಾತನೆಗೆ ಒಳಪಡದೇ ಇದ್ರೆ, ಶಿಲುಬೆ ಮೇಲೆ ಸಾಯದೇ ಇದ್ರೆ ನಾವು ನರಕದಲ್ಲೇ ಇರಬೇಕಾಗಿತ್ತು. ಮನುಜರಾದವರು ಒಬ್ಬನು ಕೂಡ ರಕ್ಷಣೆ ಹೊಂದಲಿಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ, ಸಾಧ್ಯನೇ ಇಲ್ಲ ಪ್ರಿಯರೇ. ಯಾಕೆಂದ್ರೆ ಯೇಸುವಿನ ವಿನಃ, ಅವರ ಮರಣ ಪುನರುತ್ಥಾನದ ವಿನಃ ಯಾರು ಕೂಡ ರಕ್ಷಣೆ ಹೊಂದಲು ಸಾಧ್ಯ ಇಲ್ಲ. ಮನುಜರಾದವರು ಯಾರು ಕೂಡ. ಇವತ್ತು ಜನರು ಹೇಳ್ಬೋದು, ನಾನು ದೇವರನ್ನು ಪ್ರೀತಿಸ್ತೇನೆ, ನನಗೂ ರಕ್ಷಣೆ ಇದೆ, ನನಗೂ ಸತ್ಯ ತಿಳಿದುಂಟು. ಆದರೆ ಪ್ರಿಯರೇ, ಅದು ಯಾರು? ಅದು ಯೇಸು ಕ್ರಿಸ್ತರು. ಅದಕ್ಕೆ ಯೇಸು ಕ್ರಿಸ್ತರು ಹೇಳಿದ ವಿಷಯದಲ್ಲಿ ಯಾವಾಗ ನನಗೆ ನಂಬಿಕೆ ಇಲ್ವೋ, ಆ ವಾಕ್ಯಕ್ಕೆ ವಿರುದ್ಧವಾಗಿ ನಾನು ಮಾತನಾಡ್ತೇನೋ, ಅಥವಾ ಯೇಸು ಕ್ರಿಸ್ತರು ಮಾಡಿ ಮುಗಿಸಿದ ವಿಷಯಗಳನ್ನು ನಾನು ನಂಬಲು ಹಿಂಜರಿಯುತ್ತೇನೋ, ಪ್ರಿಯರೇ, ನಾನಾಗಿಯೇ ದೇವರು ಯೇಸು ಕ್ರಿಸ್ತರು ಕೊಟ್ಟ ರಕ್ಷಣೆಯನ್ನು ನಿರಾಕರಿಸಿದಂತೆ. ಇದರಲ್ಲಿ ಎರಡು ಮಾತಿಲ್ಲ. ಆದ್ದರಿಂದ ಯೇಸು ಕ್ರಿಸ್ತರು ಹೇಳಿದ ವಿಷಯ ನಮಗೆ ಸ್ಪಷ್ಟವಾಗಿ ತಿಳಿದಿದೆ. ಯೋಹಾನನ ಶುಭ ಸಂದೇಶ 14ನೇ ಅಧ್ಯಾಯ 6ರಲ್ಲಿ ಯೇಸು ಹೇಳ್ತಾರೆ, ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ. ನಾನೊಂದು ಮಾರ್ಗ ಅಂತ ಯೇಸು ಹೇಳಲಿಲ್ಲ, ನಾನೊಂದು ಏನು ಸತ್ಯ ಎಂದು ಹೇಳಲಿಲ್ಲ, ನಾನೊಂದು ಜೀವ ಅಂದರೆ ಬಹಳ ತುಂಬ ಮಾರ್ಗಗಳಿವೆ, ಅದರಲ್ಲಿಯೂ ನಾನೊಂದು ಮಾರ್ಗ ಅಂತ ಯೇಸು ಹೇಳಲಿಲ್ಲ. ಜೀವ ಸಿಗಬೇಕಾದ್ರೆ, ನಿಮಗೆ ನಿತ್ಯ ಜೀವ ಸಿಗಬೇಕಾದ್ರೆ ಬಹಳ ದಾರಿಗಳು ಇವೆ, ಅದರಲ್ಲಿ ಅದರಲ್ಲಿ ನಾನು ಒಬ್ಬನು ಅಂತ ಯೇಸು ಹೇಳಿಲ್ಲ. ಸತ್ಯ ಹೇಳಿ ತಿಳಿಸಿದವರು ತುಂಬ ಮಂದಿ ಇದ್ದಾರೆ, ನಾನು ಕೂಡ ಅದರಲ್ಲಿ ಒಬ್ಬನು ಅಂತ ಯೇಸು ಹೇಳಿಲ್ಲ. ಯೇಸು ಹೇಳ್ತಾರೆ, ನಾನೇ, ನಾನೇ, ನಾನೇ. ಆದ್ದರಿಂದ ಯೇಸು ಕ್ರಿಸ್ತರನ್ನು ಯಾವಾಗ ನಾನು ನನ್ನ ಪ್ರಭು, ನನ್ನ ದೇವರು, ನನ್ನ ರಕ್ಷಕರು, ಪ್ರಭು ಅಂದರೆ ನನ್ನ ಸರ್ವಸ್ವ ಅವರೇ, ನನ್ನ ಯಜಮಾನ ಅವರು ಬಿಟ್ಟರೆ ಬೇರೆ ಏನೂ ಇಲ್ಲ. ಅವರ ವಾಕ್ಯಕ್ಕೆ ಶರಣಾಗುವುದೇ ನನ್ನ ಜೀವನದ ಉದ್ದೇಶ. ಯಾವಾಗ ಇಂಥ ಮನೋಭಾವನೆಯಲ್ಲಿ ನಾನು ಜೀವಿಸ್ತೇನೋ ಪ್ರಿಯರೇ, ನಾನು ಆ ದುರಾತ್ಮ ನನ್ನ ಮೇಲೆ ಯಾವುದೇ ರೀತಿಯಲ್ಲಿ ಅಧಿಕಾರ ಚಲಾಯಿಸಲು ಸಾಧ್ಯವಿಲ್ಲ. ಅವನು ನನ್ನ ಮನಸ್ಸನ್ನು ನೋಡ್ತಾನೆ, ಮನಸ್ಸಿನಲ್ಲಿ ಏನು ಆಲೋಚನೆಗಳು ತಿರುಗುತ್ತಾ ಇವೆ. ನನ್ನ ಮಾತನ್ನು ಅವನು ಕೇಳಲು ಇಚ್ಛಿಸ್ತಾನೆ, ನನ್ನ ಬಾಯಿಂದ ಯಾವ ಮಾತಿದೆ. ದೇವರ ವಾಕ್ಯಕ್ಕೆ ಅನುಗುಣವಾಗಿದ್ದರೆ ಅವನು ನನ್ನನ್ನು ಬಿಟ್ಟು ಹೋಗ್ತಾನೆ. ವಾಕ್ಯಕ್ಕೆ ವಿರುದ್ಧವಾಗಿದ್ದರೆ ವಾಕ್ಯಗಳು ಮತ್ತು ನನ್ನ ಆಲೋಚನೆಗಳು, ಅವನು ನನ್ನ ಮೇಲೆ ಅಧಿಕಾರ ಚಲಾಯಿಸ್ತಾನೆ. ಆದ್ದರಿಂದ ಪ್ರಿಯರೇ, ನಾವು ಯಾವಾಗಲೂ ದೇವರ ವಾಕ್ಯವನ್ನು ಹಗಲಿರುಳೆನ್ನದೇ ಧ್ಯಾನಿಸೋಣ. ಯೇಸುವೇ ಸ್ತೋತ್ರ, ಯೇಸುವೇ ವಂದನೆ, ಯೇಸುವೇ ಆರಾಧನೆ, ಏನು ವಾಕ್ಯ ಬರೆದಿದೆ ಇಷ್ಟನ್ನಾದರೂ ನಾವು ಹೇಳೋಣ. ಯಾಕೆಂದರೆ ಯೇಸು ಎಂದರೆ ಅವರು ನಮಗೆ ನಮ್ಮ ಪಾಪದಿಂದ ಬಿಡುಗಡೆ ಕೊಟ್ಟವರು. ಆ ನಾಮದಲ್ಲಿ ಅವರ ಹೆಸರಿಗೆ ಆ ಅರ್ಥ ಇದೆ, ಪಾಪದಿಂದ ಬಿಡುಗಡೆ ಕೊಡುವರು ಅಥವಾ ಸೈತಾನನಿಂದ ಬಿಡುಗಡೆ ಕೊಟ್ಟವರು. ಆದ್ದರಿಂದ ಅವರ ಆ ಹೆಸರು, ಅವರ ನಾಮ ನಮ್ಮ ಜೀವನದಲ್ಲಿ ಬಹಳವಾಗಿ ನಾವು ಅದನ್ನು ನಮ್ಮ ಬಾಯಿಂದ ಉಚ್ಚರಿಸೋಣ, ಯೇಸುವಿನ ಬಗ್ಗೆನೇ ಧ್ಯಾನಿಸೋಣ ಪ್ರಿಯರೇ. ಆವಾಗ ನಾವೊಂದು ಜಯಶಾಲಿಯಾದ ಜೀವನವನ್ನು ಇಹಲೋಕದಲ್ಲೇ ಆ ನಿತ್ಯ ಜೀವನದ ಸವಿಯನ್ನು ಜೀವಿಸುವುದರಲ್ಲಿ ಸಂದೇಹವಿಲ್ಲ. ಇಂಥ ಸೌಭಾಗ್ಯವನ್ನು ದೇವರು ತಮ್ಮ ಏಕೈಕ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ ನಮಗೆ ದಯಪಾಲಿಸಿದ್ದಕ್ಕಾಗಿ ಅವರಿಗೆ ನಾವು ವಂದನೆ ಸಲ್ಲಿಸೋಣ, ಸ್ತುತಿ ಸ್ತೋತ್ರ ಸಲ್ಲಿಸೋಣ. ಆಮೇನ್.